ಇಲ್ಲ, ನಿಮ್ಮ ಅತ್ತೆ ಮಗಳನ್ನ ಏನು ಜಮೀನ್ದಾರ ಮಗನ ಮದುವೆ ಮಾಡ್ರಂತಲ್ಲ, ಏನು ಊರೆಲ್ಲ ಬರೀ ಅದೇ ಮಾತಾಯ್ತದಲ್ಲ? ಹಾಂ, ಊರವರೆಲ್ಲ ಬರೀ ಅದೇ ಮಾತಲ್ಲ, ಏನ ಸಮಾಚಾರ? ಏನು ನಿಮ್ಮ ಅತ್ತೆ ಮಗಳು ನಿನಗೆ ನಿನಗೆ ಅಂತ ಊರವರೆಲ್ಲ ಅಂತಿದ್ರು, ಈಗ ನೋಡಿದ್ರೆ ಬೇರೆ ಗಂಡು ಬಂದಂತಲ್ಲಪ್ಪ, ಅದಕ್ಕಪ್ಪ? ಹಾಂ, ಅದಕ್ಕೆ?
ಎಣ ಸುಮ್ಮನಿರು, ಎಲ್ಲೋ ನೆಮ್ಮದಿಯಾಗಿರ್ಲಂತೆ. ಏನೋ ಮಾಡ್ತಾವ್ರೆ, ಜಮೀನ್ದಾರ ಮಗ ಅಲ್ವಾ, ಮಾಡ್ತಾರೆ ಬಿಡೋಣ, ಹೆಂಗೋ ಚೆನ್ನಾಗಿರ್ಲಿ.
ಯಾಕಲ್ಲ, ನಿನ್ಗೆ ಇಷ್ಟ ಇಲ್ವಾ? ನೀನೇ ಮಾಡ್ಕೋಬೋದಿತ್ತಲ್ಲ.
ಋಣ ಬೇಡವಣ, ಅದಕ್ಕೂ ಋಣ ಬೇಡವಾ? ಋಣ ಬೇಡವಾ, ಸುಮ್ಮನೆ.
ಯಾಕಲ್ಲ, ಋಣಪಣ ಹೆಂಗಾರ ಇರ್ಲಿ, ನೀನು ಕೇಳಿದ್ಯಾ? ನಾ ಎಲ್ಲ ಜಮೀನ್ದಾರ ಮಗನ ಮದುವೆ ಮಾಡ್ತಾರೆ ಅಂದಾಗ ನೀನು ಅನ್ಬೇಕಿತ್ತು, ನಾನೇ ಮದುವೆ ಐತೀನಿ ಅಂತ. ಅಂದಿದ್ರೆ ಏನಾರ ಮಾಡೋರೇನೋ, ಋಣ ಅಂತಿದೆಯಲ್ಲ.
ಸುಮ್ಮನಿರು. ಈಗಲೇ ನಮ್ಮವನು ಅವ್ರವನು ಬರೀ ಎಷ್ಟಂದ್ರೂ ಜಗಳನೇ ಆಡ್ತಿರ್ತಾರೆ. ಆಮೇಲೆ ಮದುವೆ ಮಾಡ್ಕೊಬಿಡು, ಇಬ್ರು ಪಚ್ಚಡಕ್ಕೆ ಸರಿ ಐತದೆ ಅಂತ. ಬೇಡ ಸುಮ್ಮನಿರಣ, ಎಲ್ಲೋ ಆಗಲಿ.
ಇಲ್ಲ, ಇಷ್ಟ ಅನ್ನೋಕು ಹೇಳಕ್ಕಾಗ್ತಾನೆ, ಇಲ್ಲ ಅನ್ನೋಕು ಹೇಳಕ್ಕಾಗ್ತಾನೆ, ಸಾಯ್ತಾ ಇದೀ.
ಹಂಗಲ್ಲ ಕಣಣ್ಣ, ಎಲ್ಲೋ ಆಗಲಿ ಬಿಡೋಣ. ಏನೋ ಜಮೀನ್ದಾರ ಮಗಂದಲ್ವಾ, ಸುಖವಾಗಿರ್ತಾಳಂತೆ. ನಮ್ಮ ಮನೆಗೆ ಯಾರು ಬೇಡಕತೆ. ಅವಳು ಮದುವೆ ಮಾಡ್ಕೊಂಡು ನಾನಿಲ್ಲಣ್ಣ ಇದು ಮಾಡೋದು, ಐಕ್ಲಾಟ ಆಡ್ಕೊಂಡು ಕೂತಾಳೆ ಅವಳು, ಬಿಡೋಣ.
ಇಷ್ಟ ಇಲ್ಲ?
ಇಷ್ಟ ಇಲ್ಲ ಅಂತಲ್ಲ, ಏ ಬಿಡೋಣ. ನಮ್ಮ ಅತ್ತೆ ಮಾವ ಅವ್ರು ಮಾಡುವಾಗ ನಾನು ಹೋಗಿ ನಾನೇ ಚಿನ್ನ ಕಲ್ತಣ್ಣ, ಅವ್ರ ಆಸೆ ಯಾಕಣ ಮುರಿಯೋದು.
ಬಡ್ಡಿ ಮಗನೇ, ಏನೋ ನಾನೇ ಮದುವೆ ಆಯ್ತೀನಿ ಅಂತ ಅನ್ನಕ್ಕಾಗ್ದಾನೆ, ಅದ್ಯಾಕ್ಲಂಗ ಆಡ್ತಾ ಕೂತಿದ್ದಿ? ಇಲ್ಲ ಓಲ ಅನ್ನು, ಬರೀ ಮಾತಾನೆ ಆಗಿರೋದು, ನಾನೇ ಆಯ್ತೀನಿ, ಯಾವ ಗಂಡು ಬೇಡ ಏನು ಬೇಡ ಅಂತ.
ಬಿಡೋಣ ಬಿಡೋಣ, ಬೇಡಕತೆ.
ಬಡ್ಡೆನೆ, ಏನೋ ಮದುವೆ ಆಗಿದ್ವಿ ಆಗದ್ ಬಿಟ್ಬಿಟ್ಟು ಏನೋ ನಿಮ್ಮ ಮಾವ ಚಂದಾಗ ಆಸ್ತಿ ಸಂಪಾದನೆ ಮಾಡವನೆ, ಹಾಂ, ಪೆದ್ದಿಯೋ ಗಿದ್ದಿಯೋ ಮತ್ತೆ ಮಗಳನ್ನ ಮದುವೆ ಮಾಡ್ಕೊಂಡು ಹೆಂಗೋ ಆಸ್ತಿ ಉಣ್ಣೋದು ಬಿಟ್ಬಿಟ್ಟು ಬಡ್ಡೆದ್ನೆ ಬೇರೆಯವ್ರಿಗೆ ಹೋಗಕ್ ಬಿಡ್ತಾ ಕೂತಿದ್ಯಲ್ಲೋ, ನಿನ್ಗಂತೂ ಬುದ್ಧಿ ಇಲ್ಲಕಲ್ಲ ಕೃಷ್ಣ, ಬುದ್ಧಿವಂತ ಅಲ್ಲಕಲ್ಲ ನೀನು. ಏ ನಾವಾಗಿದ್ರೆ ಬಿಡವಲ್ಲ ಅಲೋ, ಏನು ಪೆದ್ದಿಲ್ಲ, ಭಾರಿ ಚೆನ್ನಾಗಳಕಲ್ಲ, ಒಂಚೂರು ಮಾತಲ್ಲಿ ಮಾತ್ರ ಪೆದ್ದಿ. ಏ ಆಮೇಲೆ ಸರಿ ಹೋಗೋಳ್ಕಲ್ಲ. ಅಲ್ಲ, ನೀನೇ ಆಗಲ್ಲ ಅನ್ಕ ಕೂತಿದ್ಯಲ್ಲ ನೀನು. ಬಡೇದೆ ನಿನಗೆಲ್ಲ ಹೆಣ್ಣು ಕೊಟ್ಟರು, ಹೋಗು ನಾನೇ ಆಯ್ತೀನಿ ಅಂತ ಹೋಗಿ ನಿಮ್ಮ ಅತ್ತೆ ಜೊತೆ ಹೇಳು ಹೋಗು, ಗಂಡು ಬರೋಕಿನ ಮುಂಚೆಗೆ. ಆಹಾ ಕೂತವನೆ.
ಇಲ್ಲ ಇರಪ್ಪ, ಇಲ್ಲ ಇರು, ನಾನೇ ಹೋಗ್ಬಿಟ್ಟು ಮದುವೆ ಮದುವೆ ಅನ್ನಕತ್ತದ, ಹಿರಿಯವರೆಲ್ಲವ ನಿರ್ಧಾರ ಮಾಡಬೇಕು.
ಕಲಾವ್ ಹಿರಿಯರು ನಿರ್ಧಾರ ಮಾಡೋದು ಆ ಕಾಲ ಕತೆ, ಈಗೆಲ್ಲ ಹೆಣ್ಣು ಗಂಡು ಒಪ್ಕೊಂಡು ಆಮೇಲೆ ಕತೆ ಮದುವೆ ಮಾಡಕ್ಕೆ ಹೇಳೋದು. ಓ ಏನು ಆ ಕಾಲದಲ್ಲಿ ಹಂಗಾಡ್ತಿದ್ಯಲ್ಲ ನೀನು, ಆ ಕಾಲದಲ್ಲಿ ಇದ್ರಲ್ಲಿ ಹಂಗಾಡ್ತಾ ಕೂತಿದ್ಯಲ್ಲ. ಹಾಂ ಅಲ್ಲಲ್ಲ, ಹೋಗಿ ಮದುವೆ ಮಾತಾಡು ಹೋಗು, ಮನೆಗೆ ಹೋಗ್ಬಿಟ್ಟು ನಾನೇ ಐತೀನಿ ಅಂತ ಕೂತಿರುವೆ ನೀನು. ಓಹೋ, ಆಸೆ ಇದ್ರುವೆ ನೀನು ತೋರ್ಸ್ಕೊಳ್ದಾನೆ, ಅದಕ್ಕೆ ನಮ್ಗೆ ಗೊತ್ತಾಕಿಲ್ವಲ್ಲ.
ಬಿಡಕ್ಲೇ, ಸುಮ್ಮನೆ ಇಲ್ದಿರೋದ್ಮೇಲೆ ಯಾಕೆ ಮೂಡ್ಸಿರಿ? ನನ್ನ ಪಡಗ್ ನಾನು ಇವನಿ. ಏ ಬಿಡು, ನಾವು ಅವಳಲ್ಲೇ ಆಗ್ಲಂತೆ.
ನಮ್ಗೇನ್ದ ನಮ್ಗೇನು ಏನೋ ಒಂದು ಮದುವೆ ಹೋಯ್ತದಲ್ಲ, ಅವಳ ಆಸ್ತಿ ಬದುಕೆಲ್ಲ ಜೋರಾಗಿತ್ತು, ನಿಮ್ಮ ಅತ್ತೆ ಮಗಳು ನೀನೇ ಆಗೋದು ತಪ್ಪ ಬಿಡ. ಹೋಗ್ಲಿ, ನಿಮ್ಗೆ ಇಷ್ಟ ತಾನೇ, ಅದ್ನಾರೆ ಮಾತಾಡ್ಲಾ?
ಅಣ್ಣ ನನಗಿಷ್ಟನೇ ಅಣ್ಣ, ನನಗಿಷ್ಟನೇ ಕಣಣ್ಣ.
ಹತ್ರ ಬಂದಕ್ಷಣ ಕೈಯ ಕೈ ಅಂತೀಯ.
ಏ ಸುಮ್ಮನೆ ಅಣ್ಣ, ನನಗಿಷ್ಟ ಅಂತ ನಾನು ತೋರ್ಸ್ಕೊಳಕತ್ತದಣ್ಣ. ಹಾಂ, ಅವರೇ ಮನೆಯವರೇ ಕರೆದು ಕೊಡಲಿ ಹೆಣ್ಣಂತ.
ಹಿಂಗ ಅನ್ಕೊಂಡು ಕೂತ್ಕೊಂಡ್ರೆ ಈ ಜನ್ಮಲ್ಲ ಇನ್ನೊಂದು ಜನ್ಮ ಬಂದ್ರು ನಿಂಗೆ ಮದ್ವೆನೇ ಆಗಲ್ಲ. ಹೋಗು, ಧೈರ್ಯವಾಗಿ ಹೋಗ್ಬಿಟ್ಟು ನಿಮ್ಮ ಅವ್ವನ್ನ ಕೇಳು, ಅವ್ರ ಮನೆಗೆ ಗಂಡು ಬರ್ತದೆ, ಹೋಗಿ ಮಾತಾಡವ, ನಾನೇ ಮದುವೆ ಐತೀನಿ ಅಂತ ಅನ್ಲ. ಇಲ್ಲ, ಈ ಕಾಲದಲ್ಲಿ ಹಿಂಗ ಅಂತ ಕೂತಿದ್ದಿಲ್ಲ ನೀನು, ಓಲ ಹೋಗಿ ಮಾತಾಡ್ಲಾ, ನಿಮ್ಮ ಅಪ್ಪ ನಿಮ್ಮ ಅವ್ವನ ಮಾತಾಡು, ನಾನೇ ಮದುವೆ ಐತೀನಿ ಅಂತ.
ನಮ್ಮ ಅವ್ವ ಒಪ್ಪಕ್ಕಿಲ್ಲ ಕಣಣ್ಣ, ಯಾರೇ ಒಪ್ಪಿದ್ರುವೇ ನಮ್ಮ ಅವ್ವ ಒಪ್ಪಕ್ಕಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟಿನಿ.
ನಿಮ್ಮ ಅವ್ವ ಒಪ್ಪಕ್ಕಿಲ್ಲಕಲ್ಲ, ಯಾವಳನ್ನೋ ಕುಂಟಿಯೋ ಕುರುಪಿಯೋ ತಂದು ಗಟ್ಟಾಕ್ತಾರೆ, ಆಗ್ಬಿಟ್ಟಿಯ ಮದುವೆಯಾ?
ಅದಿಲ್ಲ ಏ ಹೊಲ ಇಷ್ಟ ಬಂದವನು ಈ ಕದಲೇನಾ? ಹೊಲ ನಿಮ್ಮ ಅತ್ತೆ ತಾವು ನಾನು ಮದುವೆ ಐತೀನಿ ಇವಳನ್ನ ಅಂತ ಅಂದ್ಲ, ಕೊಟ್ಟರಿಡುವ ಮುಂದಕ್ಕೆ ಮಾತು. ನೀನು ಹಿಂಗೆ ಸುಮ್ಮನೆ ಕೂತ್ಕೊಬಿಟ್ರೆ ಆಮೇಲೆ ಯೋಚನೆ ಮಾಡೋ ಚಿಂತಿಲ್ಲ ಆಯ್ತಾ? ಓ ಕೇಳುವಾಗು, ಅವರು ಗಣ್ಣವ್ರ ಮನೆಗೆ ಬರೋಕ್ಕಿಂತ ಮುಂಚೆಗೆ ನೀನೋಗು. ಯಾಕ್ಲ ಲೈ ಜಮೀನ್ದಾರ ಮಗ ಸರಿಲಕಲ, ನಾನೇ ನೋಡೀನಿ ಸರಿಲ, ಅವನ್ಗಾಗಿ ಸಾಯ ಬದಲು ನಿನ್ಗಾರ ನೆಮ್ಮದಿಯಾಗಾರ ಇರ್ತಾಳೆ. ಹೋಗು ಫಸ್ಟು ಹೊಲ ನಿಮ್ಮ ಅವ್ವನ ಜೊತೆ ಮಾತಾಡು ಹೋಗು. ಕೂತಾನೆ ಕೂತ್ಕತ.
ಹಂಗಂತೀಯಣ್ಣ? ಅಣ್ಣ ಹಂಗಂತೀಯಣ್ಣ?
ಹ್ಞೂ ಹಂಗಂದೆ ಹಿಂಗಂದೆ ಅನ್ಕೊಂಡು ಕೂತ್ಕೋ. ಏ ನೋಡ ಮನ್ಸ ಹಿಂಗೆ ಆಡ್ಬಾರ್ದು. ಈಗ ಹೋಗ್ಬಿಟ್ಟು ನೀನು ನಿಮ್ಮ ಅವ್ವನ ಜೊತೆ ನಿಮ್ಮ ಅಣ್ಣನ ಜೊತೆ ಎಲ್ಲರ ಜೊತೆ ಮಾತಾಡು. ನಾನು ಮದುವೆ ಆಯ್ತೀನಿ, ಅವಳನ್ನೇ ಆಗೋದು ನಾನು, ಇಲ್ಲ ನಾನು ಮದುವೆನೇ ಆಗೋದಿಲ್ಲ ಅಂತ ಅನ್ನು. ಯಾಕೆ ಒಪ್ಪಳಕ್ಕಿಲ್ಲ ನಾನು ನೋಡೇ ಬಿಡ್ತೀನಿ. ಕೂತಿದ್ದೀರ ನೀನು? ಹಾ ಕೂತ್ಕತ.
ಅಣ್ಣ ಈಗಲೇ ಹೋಗ್ಬಿಟ್ಟು ನಮ್ಮ ಅಪ್ಪವನ್ನ ಕೇಳ್ತೀನಿ ಕಣಣ್ಣ, ಕೇಳ್ಬಿಟ್ಟು ಮಾತಾಡ್ತೀನಿ. ನಾನು ಮಾಲನ್ ಮದುವೆ ಆಯ್ತೀನಿ ಅಂತ ನೋಡ್ದ ಕಣಣ್ಣ.
ನಿಮ್ಮ ಅಪ್ಪ ಅವರು ಆಯಿ ಮಾಡ್ತೀನಿ ಅಂದ್ರು ಆಗು, ಇಲ್ಲ ಅಂದ್ರು ಅಲ್ಲ. ಲೇ ಅಲ್ಲ, ದೇಶದ ಮೇಲೆ ಎಷ್ಟು ಜನ ಕರ್ಕೊಂಡು ಕರ್ಕೊಂಡು ಓಡೋಗ್ಬಿಟ್ಟು ಬಂದು ಬಂದು ಬಾಳಾಟ ಮಾಡ್ತಿಲ್ಲ, ಕೂತ್ಕೊಂಡ್ರಲ್ಲ ನೀನು. ನಿಮ್ಮ ಮನೇಲಿ ಒಪ್ಪಿದ್ರು ಕರ್ಕೊ ಹೋಗು, ಒಪ್ಪಿದ್ರು ಕರ್ಕೊಂಡು ಹೋಗು, ನಿನ್ಗೆ ಇಷ್ಟ ತಾನೇ?
ಹ್ಞೂ ಕಣಣ್ಣ, ನನಗಿಷ್ಟ.
ಹಂಗೆ ಮಾಡ್ಲಾ ಅದಕ್ಲ?
ಚೆನ್ನಾಗಿ ಹೇಳ್ಕೊಡ್ತೀವಿ ಕಣಣ್ಣ, ಕರ್ಕೊಂಡು ಹೋಗ್ಬಿಡು. ಪಾಪ ನಮ್ಮ ಅತ್ತೆ ಮಗನಿಗೆ ಮುರಿದು ಬೇಡ, ಚೆನ್ನಾಗಿ ಹೇಳ್ಕೊಡ್ತೀವಿ ಕಣಣ್ಣ.
ಇನ್ನೇನ್ ಮಾಡಿಲ್ಲ ಅವ್ರು ಮದುವೆ ಮಾಡಿಲ್ಲ ಅಂದ್ರೆ?
ಕರ್ಕೊಂಡು ಹೋಗಿ ಮದುವೆ ಆಗೋಂಥದ್ದಿಲ್ಲ ಕಣಣ್ಣ.
ಅಲ್ಲ ನಿನ್ಗೆ ಯಾರನ್ನ ಹೇಳ್ಕೊಡ್ರ ಬುದ್ಧಿಯ ನಿನ್ಗೆ? ನಾ ಕೇಳೋರ್ಗಾದ್ರೆ ಬುದ್ಧಿ ಹೇಳ್ಬೋದು, ನಿನ್ಗೆ ಹೇಳಕ್ಕಾಗಲ್ಲ ಕಣಪ್ಪ. ನೀನೇ ಏನಾರ ಮಾಡ್ಕೋ ಏನಾರ ಮಾಡು ಅಷ್ಟೇ. ಎದ್ ಬಾ, ಅದೇನು ಪೂರ್ಣ ಊತ ಕೂತಿದಿ ಇವನ್ ಜೊತೆಗೆ? ಅರ್ಥ ಆಗಲ್ಲ ಕುಲ್ಲ ಆಗಲ್ಲ. ಏನಪ್ಪ ಪಾಪ ಪ್ರಾಣ ಸ್ನೇಹಿತ ಮೆತ್ತ ಕೂತವನಲ್ಲ ಅಂತ ಬುದ್ಧಿ ಹೇಳ್ದ ಅಷ್ಟೇ ಕತೆ. ಇವನ್ಗೇನು ಅರ್ಥ ಆಗೋದು? ಏನಾರ ಮಾಡ್ಕೊಳ್ಳಿ ನಮ್ಗೇನ. ಮದ್ವೆ ಆದ್ಮೇಲೆ ಮಾಡ್ಕೊಂಡು ಹೋದ್ಮೇಲೆ ಯೋಚನೆ ಮಾಡ್ತಾನಲ್ಲ, ಆಗ ಗೊತ್ತಾಯ್ತದೆ. ನೋಡಪ್ಪ, ಇನ್ನೂ ಒಂದ್ಸತಿ ಹೇಳ್ತೀವಿ, ಹೋಗು ನಿಮ್ಮ ಮನೆಯವ್ರ ಜೊತೆ ಮಾತಾಡು. ಮಾತಾಡ್ಬಿಟ್ಟು ಏನೋ ಒಂದು ನ್ಯಾರ ಮಾಡ್ತಾ ಇಷ್ಟ ಅಂತೀಯೇ.
ಸರಿ ಕಣಣ್ಣ, ಇವರು ಹೇಳೋ ಸರಿನೇ, ಏನು ಮಾಡೋದು? ಹ್ಞೂ ಹೋಯ್ತೀನಿ, ಹೋಗ್ಬಿಟ್ಟು ಅತ್ತೆನೇ ಕೇಳ್ಬಿಡೋಣ. ಬೇಡ ಬೇಡ ಬೇಡ, ಆಮೇಲೆ ಅತ್ತೆ ನಿನ್ಗೆ ಮಾಡೋಕ್ಕಿಲ್ಲ ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ರೆ ಏನು ಮಾಡಲಿ? ಇಲ್ಲ ಇಲ್ಲ, ತಾಳು ಹೋಗ್ಬಿಟ್ಟು ಹೂವಿನ ಜೊತೆ ಮಾತಾಡ್ತೀನಿ. ಅಯ್ಯಪ್ಪ ಹೂವು ಏನು ಬೇಡ ಗಿಡ ಅಂದ್ಬಿಟ್ಟದೇನೋ, ಏನಾರೇ ಆಗಲಿ ಹೆಂಗಾರೇ ಆಗಲಿ ಹೋಗಿ ಮನೇಲಿ ಮಾತಾಡ್ಬಿಡ್ತೀನಿ. ಸುಮ್ಮನೆ ನಾ ಕೂತ್ಕೊಂಡ್ರೆ ಐಕಿಲ್ಲ. ಎಲ್ಲ ಒಪ್ಕೋತಾರೆ. ನಮ್ಮ ಅವ್ವಂದೇ ಒಂದು ಗಾಳಿಗಂಟು. ನಮ್ಮ ಅವ್ವನ್ನ ಒಪ್ಪಿಸ್ಬಿಟ್ಟು ಮದುವೆ ಆಗೋದು ಯಾವಾಗ? ನಮ್ಮ ಅವ್ವನ್ನ ಒಪ್ಪಿಸ್ಬಿಟ್ಟು ಮದುವೆ ಆಗಂಟ ಮಾಲ ಮದುವೆಗೆ ಹೋಗಿರ್ತಾಳೆ. ಏನು ಮಾಡೋದು ಅದನ್ನೇ ಯೋಚನೆ ಮಾಡ್ತಾವನಿ, ಏನು ಮಾಡೋದು ಅಂತ. ಹೆಂಗಾರೇ ಆಗಲಿ ಕರ್ಕೊಂಡು ಓಡೋಗ್ಬಿಡೋಣ. ಒಬ್ಬರನ್ನ ಕೇಳ್ದಾನೆ, ಕೃಷ್ಣ ಬಾರಿ ಒಳ್ಳೆಯವನು ಒಳ್ಳೆಯವನು ಅಂತಿದ್ದೋ ಈ ಕೆಲಸ ಮಾಡಿದ್ನಲ್ಲ ಅಂತ ಅಂಗುಸ್ತಾರೆ ಬಿಡಿ ಮಕ್ಕಳು. ಏನಪ್ಪ ಮಾಡೋದು? ಏನೋ ಐಡಿಯಾನೇ ಬರ್ತಾ ಇಲ್ವಲ್ಲ, ಏನೋ ಐಡಿಯಾನೇ ಬರ್ತಾ ಇಲ್ವಲ್ಲ. ಆಳು ಫಸ್ಟೇ ನಾವು ಯಾವುದೂ ನಿರ್ಧಾರ ತಗೋಬೇಡ್ದು. ಅವ್ರು ಬಂದ ತಕ್ಷಣ ಮದುವೆನೇ ಆಗ್ಬಿಟ್ಟದ. ಹಾಂ, ಮದುವೆನೇ ಆಗಲ್ಲ ತಾನೇ. ಅವಳು ನೋಡಿದ್ರೆ ಯಾರು ಒಪ್ಕೊಳಕ್ಲ ಕತೆ. ಇವನ್ನೆಲ್ಲ ಬುಟ್ಟಾಕ್ಬಿಟ್ಟು ಮಾಲ ಯಾವತ್ತಿದ್ರು ನನ್ನೇ ಮದುವೆ ಆಗೋದು, ಅವಳು ಮದುವೆಗೆ ಹೋಗೋಕ್ಕೂ ಇಲ್ಲ ಏನೂ ಇಲ್ಲ ಕತೆ. ಏನೋ ಜಮೀನ್ದಾರವ್ರು ಯಾಕೆ ಬಂದರು ಅದೇ ಒಂದು ಇದಪ್ಪ. ಹ್ಞೂ, ಅವರು ನಮ್ಮ ಮಾಲನ್ನ ಒಪ್ಕೊಬಿಟ್ರೆ ಅಷ್ಟೇ. ಎಲ್ಲೋ ಯಾಕೋ ಗೊತ್ತಿರಬೇಕು ಅಷ್ಟೇ. ಏನೋ ಪಾಪ ಮಾಲನ ಬಗ್ಗೆ ಗೊತ್ತಿಲ್ವೇನೋ, ಮಾಲ ಆಡೋದು ನೋಡ್ಬಿಟ್ರೆ ಒಂದು ದಿವ್ಸ ಇರೋಕಿಲ್ಲ, ಬಂದು ಕೂತ್ಕೊಂಡು ಅಷ್ಟು ಆಟ ಆಡ್ಬಿಡ್ತಾರೆ ಅಷ್ಟೇ.
ಮುಂದುವರಿಯುವುದು.
ಏನಪ್ಪ ಅಲ್ವಾ, ನಮ್ಮ ಹಾಲನ್ನ ಜಮೀನ್ದಾರ ಮಗ ನೋಡಕ್ಕೆ ಬಂದಾರಂತೆ ನೋಡೋಕ್ಕೆ. ನಮ್ಮ ಹಾಲನ್ನ ಎಲ್ಲೋ ಅವ್ರಿಗೆ ಏನೋ ಅನ್ಕೊಂಡಿರ್ಬೇಕು, ಭಾರಿ ಸುಂದ್ರಿ ಇವಳು ಅನ್ಕೊಂಡಿರ್ಬೇಕು. ಅವಳ ಮಾತು ಕೇಳಿದ್ರೆ ಜಮೀನ್ದಾರ ಮಗ ಹಂಗೆ ಮಾಯ ಆಗ್ಬಿಡ್ತಾನೆ, ಮಾಯವ ಅಲ್ವಾ. ಮದುವೆ ಅಂತೂ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅಯ್ಯೋ ಕತೆ, ಆ ಹುಡುಗಾಟದವಳು ತಗೊಂಡು ಮದುವೆ ಮಾಡ್ಕೊಬಿಟ್ಟು ಮರ್ಯಾದೆ ಸಿಕ್ಕದ ಅವ್ರಿಗೆ.
ಏನಿದ್ರು ಮಾಲ ನನಗೆ ಜೋಡಿ ಸೂಪರು, ಅವ್ರಿಗೆ ಎಲ್ಲರಿಗೂ ಯಾರಿಗೂ ಸೂಪರ್ ಆಗಿರೋಕಿಲ್ಲ ಕತೆ. ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಸುಮ್ಮನೆ ಹೋಯ್ತೀನಿ, ನೋಡ್ತೀನಿ ಹೆಂಗೆ ಹೆಂಗೆ ಏನು ಅಂತ ಅಲ್ಲಿ ನೋಡಿದ್ರೆ ಗೊತ್ತಾಯ್ತದೆ, ವಾತಾವರಣ ನೋಡ್ತೀನಿ ಅಲ್ವರಪ್ಪ. ಏನು ಮಾಡೋದು? ಹಿಂಗೆ ಮಾಲನ್ಗೆ ಜಮೀನ್ದಾರ ಮಗ ಬತ್ತ ಕೂತಾನಲ್ಲ, ಏನರಪ್ಪ ಮಾಡೋದು? ಹಂಗೆ ಅಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸ್ರಪ್ಪ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಾಗೆ ಹಳ್ಳಿ ಲೈಫ್ ಟೂಗು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ, ಧನ್ಯವಾದಗಳು.